ಬ್ಯಾಂಕ್ನಲ್ಲಿ ಸಾಲ ಕೊಡ್ಲಿಲ್ಲ ಅಂತ ಸಿಟ್ಟಿಗೆದ್ದ ಅಣ್ತಮ್ಮರು 17 ಕೆಜಿ ಬಂಗಾರ ಕದ್ದಿದ್ರು. 6 ತಿಂಗಳಿನಿಂದ ಪೊಲೀಸರಿಗೆ ಸಿಗದೆ ಚಳ್ಳೆ ಹಣ್ಣು ತಿನ್ನಿಸ್ತಿದ್ದವರಿಗೆ ಕೊನೆಗೂ ಖೆಡ್ಡಾ ತೋಡಿದ್ದಾರೆ. ಬಾವಿಯಲ್ಲಿದ್ದ ಸಂಪತ್ತನ್ನ ಹೊರಗೆಳೆದಿದ್ದಾರೆ.
ಈ ದೃಶ್ಯ ನೋಡ್ತಿದ್ರೆ ಇದ್ಯಾವುದೋ ಜ್ಯುವೆಲರಿ ಶಾಪ್ ಇರಬೇಕು ಅನ್ಸತ್ತೆ. ಯಾಕಂದ್ರೆ ಇರೋ ಬರೋ ಬಂಗಾರದ ವಸ್ತುಗಳೆಲ್ಲ ಇಲ್ಲೇ ಇವೆ. ಚೈನು, ಸರ, ಮಾಂಗಲ್ಯ ಸರ, ಉಂಗುರ, ಬ್ರೇಸ್ಲೆಟ್, ಓಲೆ ಜುಮುಕಿ, ಬೆಂಡೋಲೆ ನೆಕ್ಲೆಸ್ಸು, ಒಂದಾ ಎರಡ, ಎಲ್ಲಿ ನೋಡಿದ್ರು ಬಂಗಾರ ಬಂಗಾರ ಬಂಗಾರ. ಇದ್ಯಾವುದೋ ಬಂಗಾರದ ಎಕ್ಸಿಬಿಷನ್ ಅಲ್ಲ ಕಣ್ರಿ. ಖತರ್ನಾಕ್ ಕಳ್ಳನೊಬ್ಬ ಎಗರಿಸಿದ್ದ ಬಂಗಾರದ ಖಜಾನೆ. ಬ್ಯಾಂಕ್ನಲ್ಲಿ ಸಾಲ ಕೇಳಿದ್ರೆ ಕೊಡ್ಲಿಲ್ಲ ಅಂತ ಸಿಟ್ಟಿಗೆದ್ದ ಸಹೋದರರು 17 ಕೆಜಿ ಬಂಗಾರದ ಬರೆ ಎಳೆದು ಹೋಗಿದ್ರು. ಬರೋಬ್ಬರಿ 6 ತಿಂಗಳಿಂದ ಪೊಲೀಸರ ಕೈಗೆ ಸಿಗದಂತೆ ಚಳ್ಳೆ ಹಣ್ಣು ತಿನ್ನಿಸ್ತಿದ್ದವರಿಗೆ ಖಾಕಿ ಪಡೆ ಕೊನೆಗೂ ಖೆಡ್ಡಾ ತೋಡಿದೆ. ಅಣ್ತಮ್ಮರ ಪ್ಲಾನ್, 17 ಕೆಜಿ ಬಂಗಾರ ಕದ್ದ ಖದೀಮರು. ಖಾರದ ಪುಡಿ ಪ್ಯಾಕೆಟ್ ಸುಳಿವು, ಖದೀಮರು ಅಂದರ್. ಅಕ್ಟೋಬರ್ 28ನೇ ತಾರೀಕು ದಾವಣಗೆರೆ ಜಿಲ್ಲೆಯ ನ್ಯಾಮತಿ ಪಟ್ಟಣದ ಜನ ಅಕ್ಷರಶಃ ಕಂಗಾಲಾಗಿ ಹೋಗಿದ್ರು. ಯಾಕಂದ್ರೆ ರಾತ್ರಿ ಕಳೆದು ಬೆಳಗಾಗೋದ್ರೊಳಗೆ ಎಸ್ಬಿಐ ಬ್ಯಾಂಕ್ ಗುಡಿಸಿ ಗುಂಡಾಂತರವಾಗಿತ್ತು. ಗ್ಯಾಸ್ ಕಟರ್ ಬಳಸಿ ಬ್ಯಾಂಕ್ ಹೊಕ್ಕವರು ಬರೋಬ್ಬರಿ 13 ಕೋಟಿ ಮೌಲ್ಯದ 17 ಕೆಜಿ ಬಂಗಾರ ಲೂಟಿ ಮಾಡಿದ್ರು. ಈ ವಿಷಯ ಗೊತ್ತಾಗ್ತಿದ್ದಂತೆ ಪೊಲೀಸರೇ ದಂಗಾಗಿ ಹೋಗಿದ್ರು. ಇಷ್ಟು ಪ್ರಮಾಣದ ಬಂಗಾರ ಕದ್ದಿದ್ದಾರೆ ಅಂದ್ರೆ ಇವರು ಅಂತಾರಾಜ್ಯ ಕಳ್ಳರೇ ಇರಬೇಕು ಅಂತ ಉತ್ತರ ಪ್ರದೇಶ ಹಾಗೂ ಮಧ್ಯಪ್ರದೇಶದಲ್ಲೂ ರೌಂಡ್ಸ್ ಹಾಕಿ ಬಂದಿದ್ರು. ಆದ್ರೆ ಕಳ್ಳರ ಸಣ್ಣ ಸುಳಿವು ಸಿಕ್ಕಿರ್ಲಿಲ್ಲ. 6 ತಿಂಗಳಿಂದ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಹುಡುಕಾಡ್ತಿದ್ದವರಿಗೆ ಗೊತ್ತಾಗಿದ್ದೇ ಖಾರದ ಪುಡಿ ಪ್ಯಾಕೆಟ್ ರಹಸ್ಯ. ಖಾರದ ಪುಡಿ ಪ್ಯಾಕೆಟ್ ಹಿಡ್ಕೊಂಡು ಹೊರಟವರು 6 ಮಂದಿ ಖದೀಮರನ್ನ ಲಾಕ್ ಮಾಡಿದ್ದಾರೆ.
ಸುಲಭವಾಗಿ ಒಳಪ್ರವೇಶಿಸಬಹುದಾದದ್ದು ಅಂಥದ್ದನ್ನು ಗುರುತಿಸಿ ಅಲ್ಲನ್ನು ಕತ್ತರಿಸಿ ಒಳಗೆ ಹೋಗಿ ಏನು ಸೇಫ್ ಲಾಕರ್ ಇತ್ತೋ ಆ ಸೇಫ್ ಲಾಕರನ್ನು ಸಹ ಗುರುತು ಮಾಡಿ CCTVಗಳನ್ನು ನಿಷ್ಕ್ರಿಯಗೊಳಿಸಿದ ನಂತರ ಹೋಗುವಾಗ DVR ಕೂಡ ತೆಗೆದುಕೊಂಡು ಹೋಗಿರ್ತಾರೆ.
ತಮಿಳುನಾಡು ಪ್ಯಾಕೆಟ್ ಬಾವಿಯಲ್ಲಿತ್ತು ಕೆಜಿ ಕೆಜಿ ಚಿನ್ನ. ಇದೊಂಥರ ಸಿನಿಮಾವನ್ನು ಮೀರಿಸಿದ ಥ್ರಿಲ್ಲರ್ ಸ್ಟೋರಿ. ಅಜಯ್ ಕುಮಾರ್ ಮತ್ತು ವಿಜಯ್ ಕುಮಾರ್ ಅನ್ನೋ ಸಹೋದರರು ನ್ಯಾಮತಿ ಪಟ್ಟಣದಲ್ಲಿ ಬೇಕರಿ ಇಟ್ಕೊಂಡಿದ್ರು. ಇವರೇ ಈ ಸ್ಟೋರಿಯ ಮಾಸ್ಟರ್ ಮೈಂಡ್. ಇತ್ತೀಚೆಗೆ ಬೇಕರಿಯಲ್ಲಿ ಸಿಕ್ಕಾಪಟ್ಟೆ ಲಾಸ್ ಆಗಿತ್ತಂತೆ. ಹೀಗಾಗಿ ಎಸ್ಬಿಐ ಬ್ಯಾಂಕ್ನಲ್ಲಿ ಲೋನ್ ಅಪ್ಲಿಕೇಶನ್ ಹಾಕಿರ್ತಾರೆ. ಒಮ್ಮೆ ರಿಜೆಕ್ಟ್ ಆಗ್ತಿದ್ದಂತೆ ಮತ್ತೊಂದು ಬಾರಿ ಅರ್ಜಿ ಸಲ್ಲಿಸಿದ್ರು. ಆಗಲೂ ಬ್ಯಾಂಕ್ ಮ್ಯಾನೇಜರ್ ಲೋನ್ ಕೊಡಲ್ಲ ಎಂದಿದ್ದಾರೆ.
ನಿಮ್ಮ ಸಿಬಿಲ್ ಸ್ಕೋರ್ ತುಂಬಾ ಲೋ ಇದೆ, ಲೋನ್ ಕೊಡೋದಕ್ಕಾಗಲ್ಲ ಅಂತ ತಿರಸ್ಕಾರ ಮಾಡಿದ್ರು. ಇದು ವಿಜಯ್ ಕುಮಾರ್ನ ಪಿತ್ತ ನೆತ್ತಿಗೇರಿಸಿತ್ತು. ನಮ್ಮನ್ನ ಕೀಳಾಗಿ ಕಂಡ ಇವರ ಬ್ಯಾಂಕನ್ನೇ ಗುಡಿಸಿ ಗುಂಡಾಂತರ ಮಾಡಬೇಕು ಅಂತ ಸ್ಕೆಚ್ ಹಾಕಿದ್ದಾನೆ. ಅಣ್ತಮ್ಮರು ಸೇರ್ಕೊಂಡು ತಂಗಿ ಗಂಡನನ್ನ ತಮ್ಮ ಟೀಮ್ಗೆ ಸೇರಿಸಿಕೊಂಡಿದ್ದಾರೆ. ಕೊನೆಗೆ 6 ಜನರ ಗ್ಯಾಂಗ್ ಕಟ್ಕೊಂಡು ನೆಟ್ಫ್ಲಿಕ್ಸ್ ಹಾಗೂ ಯೂಟ್ಯೂಬ್ನಲ್ಲಿ ದರೋಡೆ ಮಾಡೋದು ಹೇಗೆ ಅನ್ನೋ ವಿಡಿಯೋ ನೋಡಿ ಪಕ್ಕಾ ಪ್ಲಾನ್ ರೂಪಿಸ್ತಾರೆ. ಕಳೆದ ಅಕ್ಟೋಬರ್ 27ರಂದು ದೀಪಾವಳಿ ಹಬ್ಬ ಆಗಿತ್ತು. ಹೀಗಾಗಿ ಸಾಲು ಸಾಲು ರಜೆ ಬೇರೆ ಇದ್ವು. ಇದೇ ಪಕ್ಕಾ ಟೈಮ್ ಅಂತ ಮುಹೂರ್ತ ಫಿಕ್ಸ್ ಮಾಡಿದವರು ಬ್ಯಾಂಕ್ ಸುತ್ತ Ashtadigbandhana ಹಾಕ್ತಾರೆ. 17 ಕೆಜಿ ಬಂಗಾರವನ್ನ ಮೂಟೆ ಕಟ್ಟಿದ ಮೇಲೆ ಯಾರಿಗೂ ಸುಳಿವು ಸಿಗ್ಬಾರ್ದು ಅಂತ ಬ್ಯಾಂಕ್ ಸುತ್ತ ಖಾರದ ಪುಡಿ ಎರಚಿ ಎಸ್ಕೇಪ್ ಆಗಿದ್ರು.
ಯಾವ ರೀತಿ ದರೋಡೆ ಮಾಡ್ಬೋದು, ಯಾವ ರೀತಿ ಕಳ್ತನ ಮಾಡ್ಬೋದು, ಯಾವ ರೀತಿ ಹಣ ತೆಗೆದುಕೊಂಡು ಹೋಗುವಾಗ ಅದನ್ನು ಅಟ್ಯಾಕ್ ಮಾಡ್ಬೋದು, ಇದನ್ನೆಲ್ಲ ಅಧ್ಯಯನ ಮಾಡಿರ್ತಕ್ಕಂಥದ್ದು ನಮ್ಮ ಒಂದು ತನಿಖೆಯ ವೇಳೆ ತಾಂತ್ರಿಕ ಅಂಶಗಳಿಂದ ಗೊತ್ತಾಗಿದೆ. ಅವನು ಸರ್ಚ್ ಮಾಡಿರ್ತಕ್ಕಂತಹ ಏನೇನು ಸರ್ಚ್ ಮಾಡಿದ್ದಾನೆ ಅವನ ನೆಟ್ಟಲ್ಲಿ ಅದೆಲ್ಲ ಗೊತ್ತಾಗಿದೆ.
ಖದೀಮರ ಗ್ಯಾಂಗ್ನ ಸುಳಿವು ಕೊಟ್ಟಿದ್ದೇ ಖಾರದ ಪುಡಿ ಪ್ಯಾಕೆಟ್. ಬ್ಯಾಂಕ್ ಸುತ್ತ ಖಾರದ ಪುಡಿ ಎರಚಿದವರು ಅಲ್ಲೇ ಹತ್ತಿರದಲ್ಲೇ ಖಾರದ ಪುಡಿ ಪ್ಯಾಕೆಟ್ ಎಸೆದು ಹೋಗಿದ್ರು. ಇದೆಲ್ಲಿಯ ಪ್ಯಾಕೆಟ್ ಅಂತ ಹುಡುಕಾಡಿದಾಗ ತಮಿಳುನಾಡಿನ ಲಿಂಕ್ ಕೊಟ್ಟಿದೆ. ಅಜಯ್ ಮತ್ತು ವಿಜಯ್ ಇಬ್ಬರು ತಮಿಳುನಾಡು ಮೂಲದವರೇ. ಜೀವನ ನಡೆಸೋದಕ್ಕೆ ಅಂತ ಇಲ್ಲಿಗೆ ಬಂದಿದ್ರು. ಇವರ ಬಾಬಾಗಿರೋದು ಸಹ ತಮಿಳುನಾಡಿನಲ್ಲೇ. ಆತನೇ ಅಲ್ಲಿಂದ ಖಾರದ ಪುಡಿ ಪ್ಯಾಕೆಟ್ ತಂದಿದ್ದ. ಹೀಗಾಗಿ ಖಾರದ ಪುಡಿಯ ಪ್ಯಾಕೆಟ್ನ ಅಡ್ರೆಸ್ ಹುಡುಕಿದಾಗ ವಿಜಯ್ ಭಾವನ ಮನೆ ಸುತ್ತಮುತ್ತವೇ ಸಿಂಕ್ ಆಗಿತ್ತು. ಇದರ ಜೊತೆಗೆ ಗ್ಯಾಸ್ ಕಟರ್ ಬಳಸಿದ್ದ ಸಿಲಿಂಡರ್ ಅಡ್ರೆಸ್ ಹಾಗೂ ಕಾಲ್ ಡೀಟೇಲ್ಸ್ ಹಿಡಿದು ತನಿಖೆ ಮಾಡಿದಾಗ ಖದೀಮರ ಗ್ಯಾಂಗ್ ಲಾಕ್ ಆಗಿದೆ. ಬಂಗಾರ ಎಲ್ಲಿಟ್ಟಿದ್ದೀರಾ ಅಂತ ಬಾಯಿ ಬಿಡಿಸಿದಾಗ ಮದುರೈನ ಬಾವಿಯೊಂದರಲ್ಲಿ ಹೂತಿಟ್ಟಿದ್ದನ್ನ ಹೊರತೆಗೆದಿದ್ದಾರೆ. ಒಟ್ನಲ್ಲಿ ದೀಪಾವಳಿ ದಿನ ಕೆಜಿ ಕೆಜಿ ಚಿನ್ನ ಕದ್ದವರು ಅಂದರ್ರಾಗಿದ್ದಾರೆ. ಶ್ರೀಮಂತರಾಗಬೇಕು ಅಂತ ಕಂಡೋರ ಗಂಟಿಗೆ ಕೈ ಹಾಕಿದವರಿಗೆ ಸೆರೆಮನೆಗೆ ಖಾಯಂ ಆಗಿದೆ. Sanjay, News18, Davanagere.
MLC Rajendra ಕೊಲೆಗೆ ಸುಪಾರಿ ಕೊಟ್ಟಿದ್ದಾರೆ ಅನ್ನೋ ಆಡಿಯೋ ಕೊನೆಗೂ ಹೊರಬಿದ್ದಿದೆ. ಲಕ್ಷ ಲಕ್ಷಕ್ಕೆ ಡೀಲ್ ಕೊಟ್ಟವರು ಸಚಿವರ ಮಗನಿಗೆ ಮುಹೂರ್ತ ಇಡಲು ಸ್ಕೆಚ್ ಹಾಕಿದ್ರಂತೆ.
ಹನಿ ಟ್ರಾಪ್ ಕೇಸನ್ನ ಸಹಕಾರ ಸಚಿವ ಕೆಎನ್ ರಾಜಣ್ಣ ತಣ್ಣಗಾಗಿಸ್ತಿದ್ದಾರೆ. ದೂರು ಕೊಡ್ತೀನಿ, ತನಿಖೆ ಮಾಡಿ ಅಂತೆಲ್ಲ ಸದನದಲ್ಲಿ ಹೌಹಾರಿದ್ದ ಸಚಿವ ರಾಜಣ್ಣ ಹನಿ ಕಹಾನಿ ವಿಷಯದಲ್ಲಿ ಇವತ್ತಿನವರೆಗೂ ದೂರನ್ನೇ ಕೊಡದೆ ರಾಜಕೀಯ ಅನ್ನೋ ಚದುರಂಗದಲ್ಲಿ ಇಷ್ಟ ಬಂದಂತೆ ಅವರವರ ಬೇಳೆ ಬೇಯಿಸಿಕೊಳ್ಳುತ್ತಿದ್ದಾರೆ. ಸಚಿವ ರಾಜಣ್ಣ ಪುತ್ರ ರಾಜೇಂದ್ರನೂ ಅಪ್ಪನಿಗಿಂತ ಒಂದು ಕೈ ರಾಜಕೀಯದಲ್ಲಿ ಮೇಲು. ಅದಕ್ಕೆ ನನ್ನ ಮೇಲೂ ಹನಿ ಟ್ರ್ಯಾಪ್ಗೆ ಯತ್ನ ಮಾಡಿದ್ದಾರೆ ಅಂತ ಹೇಳಿದ್ದ ಕಾಂಗ್ರೆಸ್ ಎಂಎಲ್ಸಿ ಆಮೇಲೆ ನಾನು ಹನಿ ಟ್ರ್ಯಾಪ್ ವಿಷಯವನ್ನೇ ತೆಗೆದಿಲ್ಲ ಅಂತ ಹೊಸ ನಾಟಕ ಶುರು ಮಾಡಿದ್ರು. ಆಮೇಲೆ ಹನಿ ಟ್ರ್ಯಾಪ್ ಅಲ್ಲ, ನನ್ನನ್ನ ಕೊಲೆ ಮಾಡಲು ಸ್ಕೆಚ್ ಹಾಕಿದ್ರು ಅಂತ ಪಕ್ಕಾ ಮಾಹಿತಿ ಸಿಕ್ಕಿದೆ ಅಂತ ರಾಜೇಂದ್ರ ಮುಖ್ಯಮಂತ್ರಿ ಸಿದ್ದರಾಮಯ್ಯರನ್ನು ಭೇಟಿಯಾಗಿ ರಹಸ್ಯವಾಗಿ ಮಾತುಕತೆ ನಡೆಸಿದ್ರು. ಆಮೇಲೆ ತುಮಕೂರು ಎಸ್ಪಿ ಅವರಿಗೂ ಕಂಪ್ಲೇಂಟ್ ಕೊಟ್ಟಿದ್ರು. ಪೊಲೀಸರು ಕೂಡ ಎಫ್ಐಆರ್ ಹಾಕಿ ತನಿಖೆ ಮಾಡುತ್ತಿದ್ದಾರೆ. ತನಿಖೆ ನಡೆಯುತ್ತಿರುವಾಗಲೇ ಆಡಿಯೋ ಒಂದು ರಾಜ್ಯ ರಾಜಕಾರಣದಲ್ಲಿ ಹಲ್ಚಲ್ ಎಬ್ಬಿಸಿದೆ. ಅದೇ ಪುಷ್ಪ ಆಡಿಯೋ. ಸಹಕಾರ ಸಚಿವರ ಪುತ್ರನ ಹತ್ಯೆ ಯತ್ನದಲ್ಲಿ ಪುಷ್ಪ, ಹತ್ಯೆ ಯತ್ನದ ರಹಸ್ಯ ಬಿಚ್ಚಿಟ್ಟ ಪುಷ್ಪ ಆಡಿಯೋ.
ಏ ಸೋಮಣ್ಣ, ಅದೇ ಕೆ.ಆರ್. ರಾಜಣ್ಣವ್ರ ಮಗನ ಎತ್ತಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡಿ ಮಾತಾಡ್ಕೊಂಡವ್ರು ಗುರು, ಹಿಂಗಿಂಗೆ ನಡೀತೈತೆ, ಹಿಂಗಿಂಗೆ ಮಾತಾಡ್ಕೊತವ್ರೆ, ಈಗ ಬಾಟ್ಲುಗಳು ಎಣ್ಣೆಗಳೆಲ್ಲ ತಗೊಂಡಿದ್ದೀನಿ, ನೀನು ಫಿಶ್ಶು ಕಬಾಬ್ ತಗೊಂಬಂದ್ಬಿಡು ಅಂದ.
ಯಾರು?
ಯಾವನೋ ಆಟೋದಲ್ಲಿ ಕುಂತಿರೋನು.
ಹಾಂ,
ಅವಾಗಿಂದ ಓ ಇವನು ಎಲ್ಲಿ ಹೋಗ್ತಾನೆ ಎಲ್ಲಿ ಬರ್ತಾನೆ ಅಂತ ಎಲ್ಲ ಹುಡುಗರು ಬಿಟ್ಟು ನಾನು ತಿಳ್ಕೊಂಡಿದ್ದೀನಿ. ಇವನು ದೊಡ್ಡವ್ರಿಗೆ ಹೊಡೆದ್ಬಿಟ್ರೆ ಅವ್ನು ದೊಡ್ಡ ತುಮಕೂರಲ್ಲಿ ಡಾನ್ ಆಗ್ಬಿಡೋಣ ಅಂತನ.
ಹಂಗೆ ಮ್ಯಾಕ್ ಹೊರ್ಟೋಗ್ತಾನೆ.
ರಾಕಿ ಅಲಿಯಾಸ್ ರಾಕೇಶ ಸಚಿವ ರಾಜಣ್ಣ ಹಾಗೂ ರಾಜಣ್ಣ ಪುತ್ರ ರಾಜೇಂದ್ರ ಅವರ ಆಪ್ತ. ತುಮಕೂರಲ್ಲಿ ರೌಡಿಗಳ ಜೊತೆ ಗಳಸ್ಯ ಕಂಠಸ್ಯ ಗೆಳೆತನ ಇಟ್ಕೊಂಡಿರೋ ಪುಷ್ಪ ಅನ್ನೋ ಮಹಿಳೆ ಜೊತೆ ಮಾತಾಡಿರೋ ಆಡಿಯೋ ಇದು. ಆಡಿಯೋದಲ್ಲಿ ಸ್ಪಷ್ಟವಾಗಿ ಸಚಿವ ಕೆಎನ್ ರಾಜಣ್ಣ ಮಗನನ್ನ ಎತ್ತಬೇಕು ಅಂತ ಪ್ಲಾನ್ ಮಾಡಿ ಮಾತಾಡಿಕೊಂಡವರೇ ಅನ್ನೋದು ಸ್ಪಷ್ಟವಾಗಿದೆ. ಇದೇ ಆಡಿಯೋ ಆಧರಿಸಿ 3 ದಿನಗಳ ಹಿಂದೆ ತುಮಕೂರು ಪೊಲೀಸರು ತನಿಖೆನೂ ಮಾಡುತ್ತಿದ್ದಾರೆ. ತನಿಖೆ ಮಧ್ಯೆನೇ ಹೊರಬಿದ್ದಿರೋ ಪುಷ್ಪ ಮತ್ತು ರಾಜೇಂದ್ರ ಆಪ್ತನ ಮಾತುಕತೆಯಲ್ಲಿ ಭಯಾನಕ ಅಂಶಗಳೇ ಹೊರಗೆ ಬಂದಿವೆ. ಈ ಆಡಿಯೋ ಆಧರಿಸಿನೇ ಸಹಕಾರ ಸಚಿವ ರಾಜಣ್ಣ ಪುತ್ರ ರಾಜೇಂದ್ರ ದೂರು ಕೊಟ್ಟಿರೋದು. ರಾಜೇಂದ್ರ ದೂರಿನ ಮೇರೆಗೆ ಕ್ಯಾತ್ಸಂದ್ರ ಪೊಲೀಸರು ಎಫ್ಐಆರ್ ಹಾಕಿದ್ದಾರೆ. ಸೋಮ ಅಲಿಯಾಸ್ ಜೈಪುರ ಸೋಮ, ಸೋಮನ ಆಪ್ತೆ ಪುಷ್ಪ, ಸೋಮನ ಅತ್ಯಾಪ್ತರಾದ ಭರತ್, ಅಮಿತ್, ಗುಂಡಾ ಮತ್ತು ಯತೀಶ್ ಅನ್ನೋರ ಮೇಲೆ ಎಫ್ಐಆರ್ ಆಗಿದೆ. ಬಿಎನ್ಎಸ್ ಕಲಂ 109, 329 ಸಬ್ ಸೆಕ್ಷನ್ 4, 61 ಸಬ್ ಸೆಕ್ಷನ್ 2 ಹಾಗೂ 190 ಸೆಕ್ಷನ್ ಅಡಿಯಲ್ಲಿ ಪ್ರಕರಣ ದಾಖಲಿಸಿ ತನಿಖೆ ಚುರುಕುಗೊಳಿಸಿದ್ದಾರೆ. ಪೊಲೀಸರ ವಶದಲ್ಲಿದ್ದಾರೆ ಸೋಮ, ಗುಂಡ. ಪುಷ್ಪಾಳನ್ನ ಪೊಲೀಸರು ವಶಕ್ಕೆ ಪಡೆದು ಕೊಲೆಯತ್ನದ ಗುಟ್ಟನ್ನೆಲ್ಲ ಪೊಲೀಸರ ಎದುರು ರಟ್ಟು ಮಾಡಿದ್ದಾಳೆ. ಈ ಮಧ್ಯೆ ನಿನ್ನೆ ರಾತ್ರಿ ನೆಲಮಂಗಲ ಬಳಿ ಮೊದಲ ಆರೋಪಿ ಸೋಮ ಮತ್ತು ಆತನ ಸಹಚರ ಗುಂಡಾನನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಪ್ರಕರಣ ಸೂಕ್ಷ್ಮವಾಗಿರೋದ್ರಿಂದ, ಸರ್ಕಾರದ ಬುಡವನ್ನೇ ಅಲುಗಾಡಿಸ್ತಿರೋದ್ರಿಂದ ಈ ಬಗ್ಗೆ ಗೃಹ ಸಚಿವ ಜಿ ಪರಮೇಶ್ವರ್ ತಮಗೆ ಏನೂ ಗೊತ್ತಿಲ್ಲ ಅಂತಷ್ಟೇ ಹೇಳಿದ್ರು.
ನನಗೆ ಗೊತ್ತಿಲ್ಲ. ನಾನು ರಾಜೇಂದ್ರ ಅವ್ರ ವಿಚಾರದಲ್ಲಾಗಲಿ ರಾಜಣ್ಣ ಅವ್ರ ವಿಚಾರದಲ್ಲಾಗಲಿ ಯಾವುದೂ ಪ್ರತಿಕ್ರಿಯೆ ಮಾಡೋದಿಲ್ಲ. ಯಾಕೆಂದರೆ ಅದು ಇನ್ವೆಸ್ಟಿಗೇಷನಲ್ಲಿದೆ. ಇನ್ವೆಸ್ಟಿಗೇಷನಲ್ಲಿದ್ದಾಗ ನಾನು ಯಾವುದೇ ಪ್ರತಿಕ್ರಿಯೆ ಮಾಡೋದಕ್ಕೆ ಹೋಗೋದಿಲ್ಲ. ಎಲ್ಲ ಆಗಿದೆ, ಟೀಮ್ ಎಲ್ಲ ಆಗಿದೆ. ಇಲ್ಲ ಇಲ್ಲ, ಇಲ್ಲಿಂದ ಸ್ಥಳೀಯವಾಗೇ ಟೀಮ್ ಸೆಟಪ್ ಮಾಡಿದ್ದಾರೆ. ಅದು ಆದಮೇಲೆ ಅವರು ಏನು ವರದಿ ಕೊಡ್ತಾರೆ, ಅದಾದಮೇಲೆ ಅಗತ್ಯ ಬಿದ್ದರೆ ಮುಂದೆ CIDನೋ SITನೋ ತೀರ್ಮಾನ ಮಾಡ್ತಾರೆ.
ರಾಜೇಂದ್ರ ಹತ್ಯೆಗೆ ರೌಡಿಗಳು ಹಾಕಿದ್ದ ಸ್ಕೆಚ್ ಎಂಥದ್ದು ಅಂತ ಸುಂದರಿ ಪುಷ್ಪ ಬಾಯ್ಬಿಟ್ಟಿದ್ದಾಳೆ. ಅಷ್ಟೇ ಅಲ್ಲ, ಕೆಲವು ವಿಡಿಯೋಗಳೂ ಇದೆ ಅಂತ ಬೇರೆ ಹೇಳಿದ್ದಾಳೆ. ಆ ವಿಡಿಯೋಗಳು ಯಾವಾಗ ಹೊರಗ್ಬರುತ್ತೆ ಅನ್ನೋದೇ ಸದ್ಯದ suspense. Bureau report, News18.
ರಾಜ್ಯದಲ್ಲಿ ಫೈನಾನ್ಸ್ ಸಿಬ್ಬಂದಿ ಕಿರುಕುಳಕ್ಕೆ ಕಡಿವಾಣ ಬೀಳೋ ಹಾಗೆ ಕಾಣ್ತಿಲ್ಲ. ರಾತ್ರಿ ಹಗಲು ಎನ್ನದೆ ಜನರ ಜೀವ ಹಿಂಡ್ತಿದ್ದಾರೆ. ತೆಗೆದುಕೊಂಡಿದ್ದ 2 ಲಕ್ಷ ಸಾಲಕ್ಕೆ 2.5 ಲಕ್ಷ ಕಟ್ಟಿದ್ರೂ ಸಾಲ ಮುಗಿದಿಲ್ವಂತೆ.
ಸಾಲ ಮಾಡಿದ್ದು 2 ಲಕ್ಷ, ಕಟ್ಟಿದ್ದು 2,60,000. ಹೊತ್ತಲ್ಲದ ಹೊತ್ತಲ್ಲಿ ಬರ್ತಾರೆ, ಮನೆ ಮುಂದೆ ಕೂರ್ತಾರೆ. ಸಚಿವರ ಮಾತಿಗೂ ಕ್ಯಾರೆ ಅಂತಿಲ್ಲ. ಸಿಎಂ ಸಿದ್ದರಾಮಯ್ಯನವರ ಆದೇಶಕ್ಕೂ ಸೊಪ್ಪು ಹಾಕ್ತಾ ಇಲ್ಲ. ಸುಗ್ರೀವಾಜ್ಞೆ ಹೊರಡಿಸಿದ್ರು ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ಅಟ್ಟಹಾಸ ನಿಲ್ತಾ ಇಲ್ಲ. ಊರೂರಲ್ಲೂ ಕೇಕೆ ಹಾಕ್ತಾ ಇರುವ ಫೈನಾನ್ಸ್ ಸಿಬ್ಬಂದಿ ಬಡವರ ರಕ್ತವನ್ನ ಹೀರ್ತಾ ಇದ್ದಾರೆ. ಸಾಲದ ಹೆಸರಲ್ಲಿ ಬಡ್ಡಿಯನ್ನ ಕಟ್ಟಿ ಕಟ್ಟಿನೇ ಜನ ಸುಸ್ತಾಗಿ ಹೋಗಿದ್ದಾರೆ.
ಬುಕ್ ಮುಗಿಯೋ ಮಟ ನಾವು ತುಂಬ್ಕೊಂತ ಬರಾತೇವಿ ಈಗ.
ಬೆಳಗಾವಿ ಜಿಲ್ಲೆಯ ಗ್ರಾಮೀಣ ಭಾಗಗಳಲ್ಲಿ ಫೈನಾನ್ಸ್ನವರ ಹಾವಳಿ ಹೇಳ ತೀರದಂತಾಗಿದೆ. ರಾತ್ರಿ 9 ಗಂಟೆ ಮೇಲೆ ಬಾಗಿಲಿಗೆ ಬರುವಂತ ಸಿಬ್ಬಂದಿ ನಿಮ್ಮ ಕಂತಿನ ಹಣವನ್ನ ಈಗಲೇ ಕಟ್ಟಿ ಅಂತ ಕೊಡಬಾರದ ಕಾಟವನ್ನ ಕೊಡ್ತಿದ್ದಾರೆ. ಇವರ ಹೆಸರು ಲಕ್ಷ್ಮಿ ಅಂತ. ಮೈಕ್ರೋ ಫೈನಾನ್ಸ್ನಲ್ಲಿ 2 ಲಕ್ಷ ಸಾಲವನ್ನು ಮಾಡಿದ್ರು. ತಿಂಗಳು ತಿಂಗಳು ಕಂತು ಕಟ್ಟಿದವರು 2,60,000 ರೂಪಾಯಿಯನ್ನ ಕಟ್ಟಿದ್ದಾರೆ. ಆದ್ರೂ ಕೂಡ ನಿಮ್ಮ ಸಾಲ ತೀರಿಲ್ಲ ಅಂತ ಮನೆ ಮುಂದೆ ಬಂದು ನಿಲ್ತಿದ್ದಾರೆ. ಹೀಗಾಗಿ ಜೀವನ ಪೂರ್ತಿ ಸಾಲ ತೀರಿಸ್ತಾನೆ ಇರೋದಾ ಅಂತ ಹುಕ್ಕೇರಿ ಜನ ಪ್ರತಿಭಟನೆಯನ್ನ ಮಾಡಿದ್ದಾರೆ.
ಭಾಳ ಕಿರಿಕಿರಿ ಮಾಡತ್ತಾರ್ರಿ ಸರ್. ನಾವೆಲ್ಲ ತುಂಬಿದೇವ್ರಿ ರೊಕ್ಕ ರೀ. ಅಂದ್ರೇನು ನಮಗೆ ತ್ರಾಸ ಕೊಡತ್ತಾರ. ರಾತ್ರಿ 9 ಗಂಟೆ ಬಂದು ಕುಂದ್ರೋದು, ತ್ರಾಸ ಕೊಡೋದು ಮಾಡತ್ತಾರ್ರಿ. 2 ಲಕ್ಷ ತಗೊಂಡೇವ್ರಿ, ನಾವು 3 ಲಕ್ಷ ತುಂಬಿದೇವ್ರಿ. ನಾವು ಇನ್ನೂ ತುಂಬಾಕ್ಬೇಕಂತ ಅನ್ನತ್ತಾರಿ. ಬುಕ್ ಮುಗಿಯೋ ಮಟ ನೀವು ತುಂಬಬೇಕಂತ ಅನ್ನತ್ತಾರಿ. ರಾತ್ರಿ 10 ಗಂಟೆ ಬಂದ, ಮುಂಜಾನೆ 10 ಗಂಟೆ ಬಂದಂದ್ರೆ ಹಂಗ ಕುಂತ ಬಿಡ್ತಾರ್ರಿ. ನೀವು ತುಂಬಾಕ್ಬೇಕಂತ ಅನ್ನತ್ತಾರಿ.
ಫೈನಾನ್ಸ್ ಹೆಸರಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರವೇ ನಡೆದ ಅನುಮಾನ ಎದ್ದಿದೆ. ಬೆಳಗಾವಿ, ಹುಕ್ಕೇರಿ, ಗೋಕಾಕ್ ಹಾಗೂ ಖಾನಾಪುರದಲ್ಲಿ ಸಾವಿರಾರು ಜನರಿಗೆ ಸಬ್ಸಿಡಿ ಹೆಸರಲ್ಲಿ ಉಂಡೆ ನಾಮವನ್ನ ಉಜ್ಜಿದ್ದಾರೆ. ಬಡವರ ದಾಖಲೆ ಪಡೆದಂತ ಖದೀಮರು ಕಂಡೋರ ಹೆಸರಲ್ಲಿ ಸಾಲವನ್ನು ಮಾಡಿ ಎಸ್ಕೇಪ್ ಆಗಿದ್ದಾರೆ. ಹೀಗಾಗಿ ಫೈನಾನ್ಸ್ ಸಿಬ್ಬಂದಿ ದಾಖಲೆ ಕೊಟ್ಟವರ ಮನೆ ಬಾಗಿಲಿಗೆ ಬಂದು ಕೂರ್ತಿದ್ದಾರೆ.
ಬೆಳಗಾವಿ ಜಿಲ್ಲಾದಾಗ ಒಟ್ಟ ನಮ್ಮ ರಾಜ್ಯಾದ್ಯಂತ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಭಾಳ ಹೆಚ್ಚಾಗೈತ್ರಿ. ನಾವು ಆಲ್ರೆಡಿ ಮನೆ ಜಿಲ್ಲಾ ಅಧಿಕಾರಿ ಅವರಿಗೆ ಒಂದು ಮನವಿ ಕೊಟ್ಟಿದ್ರು ಸರ. ಒಟ್ಟರು ಸಮೇತ ಅದನ್ನ ನಮ್ಮ ಸಾರ್ವಜನಿಕರಿಗೆ ಅದು ತಲುಪುವಂತ ಕೆಲಸ ಆಗಿಲ್ಲ. ಇವತ್ತು ರಾತ್ರಿ 10 ಗಂಟೆಗೆ 11 ಗಂಟೆಗೆ ಹೋಗಿ ಕಿಸಿಂದ ಮಹಿಳೆಯರಿಗೆ, ಹೆಣ್ಮಕ್ಳಿಗೆ ಏನೋ ಒಂದು ಟಾರ್ಚರ್ ಮಾಡ್ತಾ ಇದ್ದಾರೆ. ನೀವು ಎಣ್ಣೆ ಕೊಡ್ರಿ, ನಿಮ್ಮ ಸಾಲ ಮನ್ನಾ ಆಗ್ತೈತಿ, ನೀವು ಉರ್ಲ್ ಹಾಕೊಂಡ್ ಸಾಯ್ರಿ ಅನ್ನೋ ಒಂದು ಉದ್ದೇಶ ಮಾತಾಡತ್ತಾರೋ. DC ಸಾಹೇಬ್ರ ಮುಖಾಂತರ ಒಂದು ಮನವಿ ಮಾಡ್ಕೊಂತೀವಿ. ನಾವು ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಾವು ಮೈಕ್ರೋ ಫೈನಾನ್ಸ್ ನುಗ್ಗಿ ಧ್ವಂಸ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ.
ಒಟ್ನಲ್ಲಿ ಸರ್ಕಾರ ಏನೇ ಕ್ರಮ ಕೈಗೊಳ್ತೀನಿ ಅಂದ್ರೂ ಕೂಡ ಫೈನಾನ್ಸ್ನವರ ಅಟ್ಟಹಾಸ ನಿಲ್ತಾ ಇಲ್ಲ. ಮೇಲಿಂದ ಮೇಲೆ ಹೆಣಗಳು ಉರುಳ್ತಾ ಇದ್ರು ಬಡವರ ಬಗ್ಗೆ ಯಾರೊಬ್ಬರು ನಿಗಾವನ್ನ ವಹಿಸ್ತಾ ಇಲ್ಲ. ಏನಾದ್ರೂ ಸರ್ಕಾರ ಇತ್ತ ಗಮನ ಹರಿಸುತ್ತಾ ಕಾದು ನೋಡಬೇಕು.
Chandrakant Sugandhi, News18, Belagavi.
ಅದು 3 ವರ್ಷಕ್ಕೊಮ್ಮೆ ನಡೆಯೋ ದೈವಕೋಲ. ಬೆಂಕಿಯ ಜೊತೆಗೆ ನಡೆಯುವಂತಹ ದೈವದ ನರ್ತನಕ್ಕೆ ಇಡೀ ಊರಿನ ಜನ ದಂಗಾಗಿ ಹೋಗಿದ್ದಾರೆ. ದೈವಕೋಲದ ದೃಶ್ಯ ವೈಭವದ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ.
ದೈವಕೋಲದ ವೈಭವವೇ ಹಾಗೆ, ನೋಡಿದಷ್ಟು ನೋಡ್ಬೇಕು ಅನಿಸುತ್ತೆ. ಒಂದ್ ಕ್ಷಣ ಕಣ್ಮುಚ್ಚೋಕು ಮನಸ್ಸು ಹಿಂದೆ ಮುಂದೆ ನೋಡುತ್ತೆ. ಯಾಕಂದ್ರೆ ಈ ದೈವಕೋಲದ ದೃಶ್ಯ ವೈಭವವೇ ಅಂತಹದ್ದು. ಎದೆ ಎತ್ತರಕ್ಕೆ ಬಿದ್ದಿರೋ ಬೆಂಕಿ ರಾಶಿ, ಧಗಧಗ ಅಂತ ಉರಿಯುತ್ತಿರೋ ನಿಗಿ ನಿಗಿ ಕೆಂಡ. ಇದೇ ಬೆಂಕಿ ರಾಶಿ ಮೇಲೆ ದೈವಗಳು ನರ್ತನ ಮಾಡ್ತಾ ಇದ್ರೆ ಎಂಥವ್ರ ಎದೆಯಲ್ಲೂ ಜಲ್ಲನಿಸೋದಕ್ಕೆ ಶುರುವಾಗುತ್ತೆ. ಕಣ್ಣರಳಿಸಿ ನಿಂತವರು ಅರೆಗಳಿಗೆಯೂ ಕಣ್ಣು ಮಿಟುಕಿಸದೆ ನೋಡ್ತಿರ್ತಾರೆ. ಮಡಿಕೇರಿಯ ಕುಂದೂರು ಮೊಟ್ಟೆಯಲ್ಲಿ ನಡೆದ ದೈವಕೋಲ ಸಾವಿರಾರು ಜನರನ್ನ ನಿಬ್ಬೆರಗಾಗಿಸಿದೆ. ಮಂಜಿನ ನಗರಿಯಲ್ಲಿ ಮೈ ನಡುಗಿಸೋ ದೈವಕೋಲ, ದೈವಗಳ ಬೆಂಕಿ ಆಟಕ್ಕೆ ನಿಬ್ಬೆರಗಾಯ್ತು ಭಕ್ತಗಣ. ಮಡಿಕೇರಿಯ ಕುಂದೂರು ಮೊಟ್ಟೆ ಚೌಟಿ ಮಾರಿಯಮ್ಮ ದೇಗುಲದಲ್ಲಿ 3 ವರ್ಷಕ್ಕೊಮ್ಮೆ ದೈವಕೋಲ ನಡೆಯುತ್ತೆ. ಇಲ್ಲಿ ನಡೆಯೋ ದೈವಕೋಲ ನೋಡೋದಕ್ಕೆ ಅಂತಾನೆ ಸಾವಿರಾರು ಜನ ಬರ್ತಾರೆ. ಯಾಕಂದ್ರೆ ಇಲ್ಲಿನ ಆಚರಣೆ ಹಿಂದೆಯೂ ಒಂದು ಐತಿಹಾಸಿಕ ಕಥೆ ಇದೆ. ಇದು ಇಂದು ನಿನ್ನೆ ಶುರುವಾದ ಸಂಪ್ರದಾಯವಲ್ಲ, ರಾಜರ ಕಾಲದಿಂದಲೂ ನಡೆದುಕೊಂಡು ಬರ್ತಿದ್ಯಂತೆ. ಒಮ್ಮೆ ಇಡೀ ಊರಲ್ಲಿ ಭೀಕರ ಕಾಯಿಲೆಗಳು ಕಾಣಿಸಿಕೊಂಡಿದ್ವು. ಏನೇ ಮಾಡಿದ್ರೂ ಕಾಯಿಲೆ ವಾಸಿ ಮಾಡೋದಕ್ಕೆ ಆಗಿರ್ಲಿಲ್ಲ. ಹೀಗಾಗಿ ಇಲ್ಲಿನ ರಾಜರು ಕೇರಳದ ರಾಜರ ಮೊರೆ ಹೋಗಿದ್ರಂತೆ. ಆಗ ವೈದ್ಯರ ಜೊತೆ ಆಗಮಿಸಿದ್ದ ಕೇರಳದ ರಾಜರು ತಮ್ಮಲ್ಲಿದ್ದ ದೇವರುಗಳನ್ನ ಇಲ್ಲೇ ನೆಲೆ ನಿಲ್ಲುವಂತೆ ಮಾಡಿದ್ರು ಅನ್ನೋದು ಇಲ್ಲಿಯವರ ನಂಬಿಕೆ. ಹೀಗಾಗಿಯೇ ತಲೆ ತಲೆಮಾರುಗಳಿಂದಲೂ ದೈವಕೋಲ ಆಚರಿಸಿಕೊಂಡು ಬರ್ತಿದ್ದಾರೆ.
ಈ ದೈವಕೋಲ ಉತ್ಸವವನ್ನು ಈ ವರ್ಷ ಇಂದು ಮತ್ತು ನಾಳೆ ನಾವು ಏರ್ಪಾಡು ಮಾಡಿದ್ದೇವೆ. ಸುಮಾರು 7 ದೈವಕೋಲಗಳು ಕೇರಳ ಮೂಲದಿಂದ ಬಂದಿರತಕ್ಕಂಥ ಕಲಾವಿದರಿಂದ ಕಟ್ತಾ ಇದ್ದೇವೆ. ಒಂದು ಪಾಷಾಣ ಮೂರ್ತಿ ಸ್ಥಳೀಕರು ಆಗಿರ್ತಾರೆ. ಅದೇ ಥರ ಕೊಡಗಿನ ಅಜ್ಜಪ್ಪ ದೈವವನ್ನು ಕೂಡ ಇಲ್ಲಿ ಕಟ್ತಾ ಇದ್ದೇವೆ. ಸುಮಾರು 9 ದೈವಕೋಲಗಳು ಇದೆ.
ಒಮ್ಮೆ ಕೋಲ ಶುರುವಾದ್ರೆ ಇಡೀ ರಾತ್ರಿ ದೈವಗಳ ನರ್ತನ ಇರುತ್ತೆ. ವಿಷ್ಣುಮೂರ್ತಿ ಕೋಲ, ಪಾಷಣಮೂರ್ತಿ, ರಕ್ತೇಶ್ವರಿ, ಗುಳಿಗ, ಅಪ್ಪಚ್ಚೀರ ಮಂದಣ್ಣ ಸೇರಿದಂತೆ ಹಲವು ಬಗೆಯ ಕೋಲಗಳನ್ನ ಒಮ್ಮೆಲೆ ನಡೆಸಲಾಗುತ್ತೆ. ತೆರೆ ಕಟ್ಟಿದವರ ಅಬ್ಬರವನ್ನ ನೋಡೋಕೆ ಎರಡು ಕಣ್ಣುಗಳು ಸಾಲದು. ಅದರಲ್ಲೂ ಬೆಳಗಿನ ಜಾವ ವಿಷ್ಣುಮೂರ್ತಿ ದೈವ ಬೆಂಕಿಯ ಮೇಲೆ ಬಿದ್ದು ಅಬ್ಬರಿಸೋ ದೃಶ್ಯವಂತೂ ಎಂಥವರನ್ನೂ ನಿಬ್ಬೆರಗಾಗಿಸುತ್ತೆ.
ರಕ್ತೇಶ್ವರಿ ಕೋಲ ಭಾರಿ ವಿಜೃಂಭಣೆ ನಡೀತದೆ. ಇದರ ಜೊತೆಗೆ ಕೊಡಗಿನ ಇತಿಹಾಸ ಪ್ರಕಾರ ಅಜ್ಜಪ್ಪ ಕೋಲ ಅಂತಿದೆ. ಇದು ಓಂಕಾರೇಶ್ವರ ದೇವಸ್ಥಾನಕ್ಕೆ ಹೋಗಿ ಬೆಳಿಗ್ಗೆ ಬರ್ತದೆ. ಹಾಗೆಯೇ ರಕ್ತೇಶ್ವರಿ ಕೋಲ ಮತ್ತು ಕುಟ್ಟಿಚಾತ, ಗುಳಿಗ ಮತ್ತು ಪಾಷಾಣ ಮೂರ್ತಿಯು ಅಷ್ಟೇ ರಾತ್ರಿ 12 ಗಂಟೆಗೆ ಬರ್ತಾರೆ. ಇದಕ್ಕೆ ತುಳುನಾಡಿನ ಜನ ತುಂಬ ಜನ ಬರ್ತಾರೆ ಇದಕ್ಕೆ.
ಒಟ್ನಲ್ಲಿ ರಾತ್ರಿ ಇಡೀ ನಡೆದ ದೈವಕೋಲದ ಅಬ್ಬರಕ್ಕೆ ಮಂಜಿನ ನಗರಿ ಜನ ಭಕ್ತಿಯ ಕಡಲಲ್ಲಿ ತೇಲಾಡಿದ್ದಂತೂ ಸುಳ್ಳಲ್ಲ.
Prem Kumar, News18 Kodagu.